ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. ಸಿಂಪಲ್ಲಾಗಿ ಮನೇಲಿ ಏನೂ ಇರಲಿಲ್ಲ ಆ ಟೈಮ್ದಾಗ, ಜಾಸ್ತಿ ಏನೂ ಯೂಸ್ ಮಾಡಲ್ದ ಟೊಮೆಟೊ ಅಷ್ಟೇ ಹಾಕಿ ನಾವು ಟೊಮೆಟೊ ರೈಸ್ ಮಾಡ್ಕೊಳ್ಳೋಣ. ಮನೇಲಿ ಏನು ಇರೋದಿಲ್ಲ, ಊರಿಗೆ ಹೋಗಿರ್ತೀವಿ, ಆ ಟೈಮ್ದಲ್ಲಿ ಭಾಳ ಉಪಯೋಗ ಆಕತ್ತೆ. ಟೊಮೆಟೊ, ಹಸಿಮೆಣ್ಸಿಕಾಯಿ, ಅಲ್ಲ, ಬೆಳ್ಳುಳ್ಳಿ ಇವೆಲ್ಲ ಮಿಕ್ಸಿದಾಗ ಪೇಸ್ಟ್ ಮಾಡ್ಕೋಬೇಕು. ಒಂದು 2-3 ಮಂದಿಗೆ ಆಗುವಷ್ಟು ರೈಸ್ ಇದರ ಇದು. ಕುಕ್ಕರ್ ಒಳಗೆ ಎಣ್ಣೆ ಕಾಯಿಸ್ಕೊಂಡು ಅದ್ರಾಗ ಸಾಸಿವೆ, ಜೀರಿಗೆ, ಚಕ್ಕೆ, ಲವಂಗ, ದಾಲ್ಚಿನ್ನಿ, ಆಮೇಲೆ ವೆಲ್ದೊಡೆ ಇವೆಲ್ಲನ ಹಾಕಿ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು. ಅವು ಸ್ವಲ್ಪ ಫ್ರೈ ಆದವು ಅಂದ್ರೆ ನಾವು ಮಿಕ್ಸಿ ಒಳಗೆ ಪೇಸ್ಟ್ ಮಾಡ್ಕೊಂಡಿದ್ದೆಲ್ಲ ಅದು ಹಾಕ್ಕೊಂಡು ಅದು ಚಲೋ ತಂಗೆ ಫ್ರೈ ಮಾಡ್ಕೋಬೇಕು. ಆಮೇಲೆ ಉಳ್ಳಾಗಡ್ಡೆ ಅಂತೂ ಮನೇಲಿ ಇರ್ತಾವಲ್ಲ, ಅದು ಸಣ್ಣಗೆ ಚಲೋ ತಂಗೆ ಹಾಕಿ ಕಟ್ ಮಾಡ್ಕೋಬೇಕು. ಅದನ್ನು ಇದ್ರೊಳಗೆ ಹಾಕ್ಕೊಂಡು ಚಲೋ ತಂಗೆ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅರ್ಶಿಣ ಪುಡಿ, ಗರಂ ಮಸಾಲ ಹಾಕ್ಕೊಂಡು ಆಮೇಲೆ ಅರ್ಧ ತಾಸು ಅಕ್ಕಿ ನೆನೆ ಹಾಕ್ಕೊಂಡಿದ್ದೆ. ಒಂದು 2 ವಾಟಿ ಅಕ್ಕಿ ತೊಗೊಂಡ್ರೆ 1 ವಾಟಿ ನಾನು ಬಾಸುಮತಿ ರೈಸ್ ತೊಗೊಂಡಿದ್ದೆ, 1 ವಾಟಿ ರೆಗ್ಯುಲರ್ ರೈಸ್ ತೊಗೊಂಡು ಅರ್ಧ ಗಂಟೆ ಅದನ್ನು ನೆನೆ ಹಾಕ್ಕೊಂಡಿದ್ನಿ. ಒಡ್ನಿ ಒಳಗೆ ನೆನೆದಿದ್ದ ಅಕ್ಕಿ ಹಾಕ್ಕೊಂಡ್ರೆ ಚಲೋ ತಂಗೆ ಒಂದು 5-10 ನಿಮಿಷ ಸಣ್ಣ ಗ್ಯಾಸ್ ಇಟ್ಟು ಚಲೋ ತಂಗೆ ಹುರ್ಕೋಬೇಕು. ಎಷ್ಟು ನಾವು ಚಲೋ ಹುರ್ಕೋತೇವಲ್ಲ ಅಷ್ಟು ನಮ್ದು ಅನ್ನ ರೈಸ್ ಉದುರಾಕದ. ಇಲ್ಲಿ ಚಲೋ ತಂಗೆ ಒಂದು 5-10 ನಿಮಿಷ ಹುರ್ಕೊಂಡಿದ್ದೀನಿ. ಹುರ್ಕೊಂಡಾದ ಕೂಡಲೇ ಸ್ವಲ್ಪ ಸೈಡ್ಗೆ ನಾವು ಅಕ್ಕಿ ಎಷ್ಟು ತೊಗೊಂಡಿರ್ತೀವಿ ಅದ್ರ ಡಬಲ್ ನೀರು ಕಾಯ್ಸೋಕೆ ಇಟ್ಟಿದ್ನಿ. ನೀರು ಹಾಕ್ಕೊಂಡು ಕೂಡಲೇ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಆಮೇಲೆ ನೀರು ಕುದಿ ಬಂತಂದ್ರೆ ಸ್ವಲ್ಪ ಕೊತ್ತಂಬರಿ ಹಾಕಿ ಚಲೋ ತಂಗೆ ಮತ್ತೆಲ್ಲ ಮಿಕ್ಸ್ ಮಾಡ್ಕೊಂಡು ಟೇಸ್ಟ್ ಕರೆಕ್ಟ್ ಇದಾವೋ ಇಲ್ಲೋ ನೋಡಿ ನಾವು ಗ್ಯಾಸ್ ಮುಚ್ಚಳ ಮುಚ್ಕೊಳ್ಬೇಕು. ಮುಚ್ಚಳ ಮುಚ್ಚಾದ್ಬಕ 1 ಅಥವಾ 2 ರೆಗ್ಯುಲರ್ ಹೆಂಗೆ ನಾವು ಸಿಟಿ ಮಾಡ್ಕೋತೇವೆ, 1 ಅಥವಾ 2 ಸಿಟಿ ಮಾಡ್ಕೊಂಡು ನಮ್ಮ ರೈಸ್ ತಯಾರಾಗ್ತದೆ. ರೈಸ್ ಎಲ್ಲ ಮುಗಿದು ಆದ ಕೂಡಲೇ ಒಂದು 2-3 ಸ್ಪೂನ್ ಇದ್ರೊಳಗೆ ತುಪ್ಪ ಹಾಕ್ಕೋಬೇಕು. ತುಪ್ಪ ಹಾಕಿದ ಕೂಡಲೇ ಅನ್ನ ಉದುರಾದ್ರಾಗೆ ಚಲೋ ಟೇಸ್ಟೂ ಬರ್ತದೆ, ಉದುರೂ ಆಗಿರ್ತದೆ. ನೋಡ್ತಿರ್ಬೇಕು ಎಷ್ಟು ಚಲೋ ತಂಗೆ ಮಸ್ತ್ ಟೇಸ್ಟಿ ರೈಸ್ ತಯಾರಾಗೈತೆ ನಮ್ದು. ಏನೂ ಸಾಮಗ್ರಿ ಹಾಕೊಲ್ದನ ಮಸ್ತ್ ನಮ್ದು ಟೊಮೆಟೊ ರೈಸ್ ತಯಾರಾಗಿದೆ. ಸಿಂಪಲ್ ಆ್ಯಂಡ್ ಈಸಿ ಐತಿಲ್ರಿ. ಆಗಿತ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹೆಂಗೆ ಅನಿಸ್ತು ತಿಳಿಸ್ರಿ. ಯಾರು ಹೊಸ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿದ್ದಕ್ಕೆ ಧನ್ಯವಾದ.